My name is G. Shankar Ram, Managing Director of Peps Industries. Um, today is a great occasion for us. Uh, we have the complete Karnataka team ಇಲ್ಲಿ uh, uh, ಇಲ್ಲಿ ಬಂದಾಯಿತು. ನಾನ್ನೂರು dealer, four hundred dealers have come, and we are going to showcase to them some very, very good mattresses. We are showcasing them about four or five spring mattresses with uh, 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 great sleep, and uh, these price points are very exciting. And we are now, uh, we just wanted all the dealers to have a touch and feel of the mattress, and we have got a beautiful display out here. I'm very keen that the display also is shown to you all, and uh, you must see the display. We have mattresses from fifteen triple nine um, uh, and then eighteen triple nine, a pocketed mattress uh, where it's a zero disturbance mat- mattress. We have also mattresses in the memory foam segment. For the middle class and upper middle class, uh, we came out with a price point of twenty-six triple nine, uh, the M R P, and I think it's a very, very good price. And I would like people to take the Bajaj Finance that's also available. And you must sleep. ಒಳ್ಳೆ ನಿದ್ದೆ ಮಾಡಬೇಕು, ಅದೇ ನಮ್ಮ ಇಷ್ಟ. ಆ್ಯಂಡ್ ಆ ಮಾಡೋದಕ್ಕೆ ನೀವು ಮಿಸ್ ಮಾಡಬಾರ್ದು. ಆಫರ್ಸ್ ಎಲ್ಲ ನಮ್ಮ ಡೀಲರ್ಸ್ ಕೊಡ್ತಾರೆ, ಒಳ್ಳೆ ಆಫರ್ಸ್ ಕೊಡ್ತಾರೆ, ರೈಟ್? ಆ್ಯಂಡ್ ಇದೆ ಹೀಗೆ ಲಾಂಚ್ ಇದೆ, ಬಟ್ ನಮ್ಮ ಡೀಲರ್ಸ್ ಒಳ್ಳೆ ಆಫರ್ ಕೊಡ್ತಾರೆ.
ಹೇಳಿದ ಐದು ವರ್ಷದಿಂದ ಹಿಡಿದ್ಬಿಟ್ಟು ಹತ್ತು ವರ್ಷ ತಗೊಂಡು ಸೊ ನಾವು ವಾರಂಟಿ ಇರ್ತದೆ. So first year free replacement ಕೊಡ್ತೀವಿ. ಸೆಕೆಂಡ್ ಇಯರ್ ಆನ್ವರ್ಡ್ಸು ಏನು ಮ್ಯಾಟ್ರಸ್ ಇರ್ತದೆ, ನಾವೇ ಬಂದೆಲ್ಲ ಇನ್ಸ್ಪೆಕ್ಟ್ ಮಾಡಿಬಿಟ್ಟು, ಎಲ್ಲ ಚೆಕ್ ಮಾಡಿಬಿಟ್ಟು ನೋಡಿ ಮ್ಯಾಟ್ರಸ್ ತೊಗೊಂಡು ಹೋಗ್ಬಿಟ್ಟು ನಾವೇನೇ ಸೊ ನಿಮ್ಮ ಮನೆಗೆ ಬಂದೆಲ್ಲ ಪಿಕ್ ಮಾಡ್ಕೊಂಡು ಹೋಗ್ಬಿಟ್ಟು ನಿಮ್ಮ ಮನೆಗೆ ಮ್ಯಾಟ್ರಸ್ ಒಳ್ಳೆ ಮ್ಯಾಟ್ರಸ್ ಡೆಲಿವರಿ ಮಾಡ್ತೀವಿ. ಅದು ವಾರಂಟಿ ಟರ್ಮ್ಸಲ್ಲಿ ಇರ್ತದೆ, maybe twenty percent thirty percent ಆ ಥರ ಇರ್ತದೆ. ಸೊ ವಾರಂಟಿ ಕಾರ್ಡ್ನ ಮೆನ್ಷನ್ ಮಾಡಿರ್ತೀವಿ. ಹೊಸದಾಗಿ ನ್ಯೂ ಟೆಕ್ನಾಲಜಿ ಪ್ರಕಾರ ಏನು ಮಾಡಿದ್ದೀವಿ ಅಂತಂದರೆ, ನಮ್ಮ ಹತ್ರ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇರ್ತದೆ. ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ಅದರ ವಾರಂಟಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ಗೆ ಅಡಿಷನಲ್ ಟೂ ಇಯರ್ಸ್ ವಾರಂಟಿ ಸಿಗ್ತದೆ. ಅದು ಫಸ್ಟ್ ಟೈಮು. ಅದಾದಮೇಲೆ ಬಜಾಜ್ ಫೈನಾನ್ಸ್ನವು ಸೊ ಆ್ಯಕ್ಚುಲಿ ಇದು ನಮ್ಮ ಸರ್ ಹೇಳಿದ್ದಾರೆ, ಆ ಪ್ರಕಾರ ಹೋದರೆ ನಿಮಗೆ every smart phone user can buy our mattresses, okay. ಯಾಕೆಂದರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಸ್ವಲ್ಪ ಒಂದು ಲಕ್ಷ ಒಂದು ಸ್ಮಾರ್ಟ್ ಫೋನ್ ತೊಗೋತಾರೆ. ನಮ್ಮ ಮ್ಯಾಟ್ರಸ್ ಬಂದ್ಬಿಟ್ಟು ಬರೀ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿದೆ. ಅದ್ರ ಮೇಲೆ ಡಿಸ್ಕೌಂಟ್ ಕೊಡ್ತೀವಿ. ಡಿಸ್ಕೌಂಟ್ ಮೇಲೆ ಬಜಾಜ್ ಫೈನಾನ್ಸ್ ಕೊಡ್ತೀವಿ. ಯಾರು ಬೇಕಾದ್ರೂ ಮ್ಯಾಟ್ರಸ್ ತೊಗೋಬೋದು. Health is wealth. ನೀವು ಒಳ್ಳೆ ನಿದ್ದೆ ಮಾಡ್ತಿದ್ರೆ ಒಳ್ಳೆ ನಿಮ್ಗೆ ಹೆಲ್ತ್ ಚೆನ್ನಾಗಿರ್ತದೆ. ಸೊ ಆ ಪ್ರಕಾರ ದಯವಿಟ್ಟು ಪೆಪ್ಸ್ ನೀವು ತಗೊಳ್ಳಿ, ತಗೊಳ್ಳಿ, ನಿದ್ದೆ ಮಾಡಿ, ಒಳ್ಳೆ ಆರೋಗ್ಯವಂತರಾಗಿ. ನಾನು ಕರ್ನಾಟಕ ರೀಜನಲ್ ಮ್ಯಾನೇಜರ್ ಆಗಿದ್ದೆ. ಇವು ರಾಜೇಶ್ ಅಂತೇಳಿ ನಮ್ಮ ಕಂಪನಿ ವಿ ಪಿ ಆಗಿದ್ದಾರೆ. ಈಗ ನಾವು ಹೊಸದಾಗಿ ಏನು ನಾಲ್ಕು ಮ್ಯಾಟ್ರಸ್ ಇವಾಗ ಲಾಂಚ್ ಮಾಡಿದ್ದೀವಿ, ಅದ್ರ ಬಗ್ಗೆ ಸರ್ ಮಾತಾಡ್ತಾರೆ.
ಇವತ್ತು ನಾವು ನಾಲ್ಕು ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸ್ಪ್ರಿಂಗ್ ಮ್ಯಾಟ್ರಸ್ ಸೀರೀಸ್ನಲ್ಲಿ. ಫಸ್ಟ್ ಬಂದು ಪೆಪ್ಸ್ ಸುಪ್ರೀಂ, ಇನ್ನೊಂದು ಪೆಪ್ಸ್ ಕಂಫರ್ಟ್, ಆಮೇಲೆ ಪೆಪ್ಸ್ ಸ್ಯಾನಿಬಲ್ ಮೆಮರಿ ಫೋಮ್ ಪ್ಲಸ್ ಸೀರೀಸ್, ಆಮೇಲೆ ಪೆಪ್ಸ್ ಆರ್ಡಿನ್ ಮೆಮರಿ ಫೋಮ್ ಪ್ಲಸ್ ಸೀರೀಸು. ಈ ಪ್ರಾಡಕ್ಟ್ದು the advantage is, see, we are making this product much affordable by you know giving a much better price. Okay, so so far ಇದಕ್ಕೆ ಮುಂಚೆ ಈ product twenty thousand twenty one thousand ಸಿಗ್ತಾ ಇತ್ತು. ಇವಾಗ ಈ ಪ್ರಾಡಕ್ಟ್ ನಾವು ಆರ್ ಆ್ಯಂಡ್ ಡಿ ಮಾಡಿ, ಇನ್ನೋವೇಷನ್ ಮಾಡಿ, ಈ ಪ್ರಾಡಕ್ಟ್ ಪ್ರೈಸ್ ಬಂತು ಫಿಫ್ಟೀನ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ತಗೊಂಡ್ಬಂದಿವಿ. ಅದೇ ಥರ ಪಾಕೆಟೆಡ್ ಮ್ಯಾಟ್ರಸ್ ಮೊದಲೇ twenty three thousand twenty four ತೌಸಂಡಿಗೆ ಸಿಗ್ತಾ ಇತ್ತು. ಇವಾಗ ನಾವು ಅದನ್ನು ಆರ್ ಆ್ಯಂಡ್ ಡಿ ಇನ್ನೋವೇಷನ್ ಮಾಡಿ ಅದೇ ಪ್ರಾಡಕ್ಟು ಇನ್ನೂ ಬೆಟರ್ ಕ್ವಾಲಿಟಿ, ಆದರೆ ಪ್ರೈಸ್ ಬಂದು ಏಯ್ಟೀನ್ ತೌಸಂಡ್ ಟ್ರಿಪಲ್ ನೈನ್ ತಗೊಂಡು ಬಂದಿದ್ದೀವಿ. ಸೊ ಈ ಎರಡು ಪ್ರಾಡಕ್ಟು ಅಫೋರ್ಡಬಲ್ ಲಕ್ಸುರಿ ಸೆಗ್ಮೆಂಟಲ್ಲಿ ಒಂದು ಏನು ಹೇಳ್ತೀರಾ, ಒಂದು it can make lot of changes, okay, so that much more people can, this uh, this is a part of our marketing uh, penetration strategy, so much more people can afford this, uh, buy this mattress and experience and feel the luxury of spring mattress. So in collaboration with uh, uh, next series, in collaboration with uh, Restronic America, ನಾವು ಎರಡು ಪ್ರಾಡಕ್ಟ್ ಅದು ಮೆಮರಿ ಫೋಮ್ ಸೀರೀಸ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಒಂದು ಬೋನಲ್ ಸೀರೀಸ್, that is Sanibel, ಇನ್ನೊಂದು pocketed, that is Ardene. So these two product ಅನ್ನು ಫರ್ದರ್ ಇನ್ನೂ luxury memory foam the luxury plus pocketed luxury add ಮಾಡಿ the maximum comfort ಅನ್ನು that those product can give. Again, the it is it is placed at a very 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 comfortable price. Thank you.
ಇವತ್ತು ಇವತ್ತು ಏನಾಗಿದೆ ಅಂತಂದರೆ, ಸೊ ಯಾರ ಕೈಲಿ ಸ್ಮಾರ್ಟ್ ಫೋನ್ ಇರುತ್ತೋ ಅವರೆಲ್ಲರೂ ಕೂಡ ನಮ್ಮ ಮ್ಯಾಟ್ರಸ್ ತಗೋಬೋದು. ಯಾಕಂದ್ರೆ ಬಜಾಜ್ ಇ ಎಮ್ ಐ ಫೆಸಿಲಿಟಿ ಕೊಡ್ತಾ ಇದ್ದೀವಿ. ಒಂದು ಸ್ಮಾರ್ಟ್ ಫೋನ್ ಇವತ್ತು ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಒಂದು ಲಕ್ಷ ಖರ್ಚು ಮಾಡ್ತಾರೆ. ಬರೀ ಹದಿನಾರು ಸಾವಿರಕ್ಕೆ ನಾವು ಅಚ್ಚು ಫಿಫ್ಟೀನ್ ತೌಸಂಡ್ ತ್ರಿಬಲ್ ನೈನ್ ಒಂದು ಮ್ಯಾಟ್ರಸ್ ಕೊಡ್ತಾ ಇದ್ದೀವಿ. ಸ್ಮಾರ್ಟ್ ಫೋನ್ ಇದ್ದವರೆಲ್ಲ ಇದ್ದವರೆಲ್ಲರೂ ಕೂಡ ನಮ್ಮ ಹಾಸಿಗೆ ತಗೋಬೋದು. ಎಲ್ಲರೂ ಬನ್ನಿ, ನಮ್ಮ ಶೋರೂಮ್ಗಳಿಗೆ ಬನ್ನಿ, ಸೊ ಮ್ಯಾಟ್ರಸ್ನ ಫೀಲ್ ಮಾಡಿ ಬಂದ್ಬಿಟ್ಟು ಸೊ ಮ್ಯಾಟ್ರಸ್ ತಗೊಳ್ಳಿ. ನಾವು ಬಜಾಜ್ ಫೈನಾನ್ಸ್ ಕೊಡ್ತಾ ಇದ್ದೀವಿ ಜೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ. Okay, thank you.